Raw News Kannada ಪ್ರಾಯೋಜಕರು Vikas career academy in Dharwad. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ದಿನಾಂಕ 13/5/2024ರಿಂದ 21/5/2024ವರೆಗೆ ಜಾತ್ರೆಯ ನಿಮಿತ್ತ ಗ್ರಾಮದಲ್ಲಿ ಪ್ರತಿದಿನ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆವರೆಗೆ ಶ್ರೀ ಮಹಾಸ್ವಾಮಿಗಳು ಇವರಿಂದ ಆಧ್ಯಾತ್ಮಿಕ ಪ್ರವಚನ ಜರುಗುವುದು. 21ರಂದು ಬೆಳಿಗ್ಗೆ ಶ್ರೀದೇವಿ ಅಲಂಕಾರ ಕಾರ್ಯಕ್ರಮ, ಶ್ರೀ ಕರಿಯಮ್ಮ ದೇವಿ ಉಡಿ ತುಂಬುವ ಕಾರ್ಯಕ್ರಮ. ಅದೇ ದಿನ ಜಾತ್ರೆಯ ನಿಮಿತ್ತವಾಗಿ 51 ಜೋಡಿ ಸರ್ವಧರ್ಮ ಸಾಮೂಹಿಕ ವಿವಾಹ ಜರುಗುವುದು. ಇದೇ ರೀತಿ ಗ್ರಾಮದ ಎಲ್ಲ ಜನರು ಸಾಮೂಹಿಕವಾಗಿ ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರೂ ಸೇರಿ ಸ್ವಯಂ ಪ್ರೇರಿತವಾಗಿ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ.
ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ, ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಅಭಿಷೇಕವ ಮಾಡೋಣಮ್ಮ, ಸಿಂಗಾರವ ಮಾಡೋಣಮ್ಮ, ಶೂಲ ಹಿಡಿದವಳ ಕಾಲ ಹಿಡಿಯೋಣ, ಅಂಬೆ ಪಾದಕ್ಕೆ ಶಿರಬಾಗೋಣ, ಪರಸುಮಗೊಳ ಸುರಿ ಸುರಿಯುವಳು ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ, ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಆದಿಶಕ್ತಿ ಅಮ್ಮನಾಗಿ ಬಂದವಳೆ ಬಾರಿಯಮ್ಮ, ಹಸಿರು ಸೀರೆ ಹಸಿರು ರವುಕೆ ಕರಿಯಮ್ಮಗೆ ನೀಡೋಣಮ್ಮ, ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ, ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ.
ಸುಮರಾಶಿ ಚೆಲ್ಲೋಣಮ್ಮ, ಬಲಿ ಪೂಜೆ ನೀಡೋಣಮ್ಮ. ಸುಮರಾಶಿ ಚೆಲ್ಲೋಣಮ್ಮ, ಬಲಿ ಪೂಜೆ ನೀಡೋಣಮ್ಮ.
ನಡೀತದಲ್ಲ, ಯಾವ ರೀತಿ ನಡೀತಾ ಇದೆ, ಹೇಗೆ,
ಇವತ್ತು ಮೂರನೇ ದಿನದ ಜಾತ್ರೆ ನಮ್ದು. ಇವತ್ತು ರಾನ್ಯಾಳಪ್ಪ ಅವರಿಂದ ಪ್ರವಚನ ಚಾಲೂ ಆಗೈತಿ. ಮತ್ತು ನಾಳೆ ಇನ್ನೂ ರಾನ್ಯಾಳಪ್ಪ ಅವರು ಅವರಿಂದ ಕೂಡಲ ಸಂಗಮ ಅಜ್ಜವರು ನಾಳೆ ಪ್ರವಚನ ಮಾಡಕ್ಕೆ ಬರ್ತಾರೆ. ಅದು ಮುಗಿದ ನಂತರ ನಾಡ್ದು ಬೆಳಿಗ್ಗೆ ನಮ್ಮದು ದೇವಿ ಅಲಂಕಾರ ಆಗ್ತೈತಿ. ದೇವಿ ಅಲಂಕಾರ ಮುಗಿದ್ಗಳೇ ಸರಿಯಾಗಿ 12 ಗಂಟೆಗೆ ಸಾಮೂಹಿಕ ವಿವಾಹಗಳಿರ್ತಾವೆ. 21 ಜೋಡಿ ಲಗ್ನ ಮಾಡತ್ತೀವಿ. 21 ಜೋಡಿ 12 ಗಂಟೆಗೆ ತಾಳಿ ಕಟ್ಟಿಸಿ ನಾವು ಊರಾಗ ಪ್ರದಕ್ಷಿಣೆ ಹೋಗ್ತೀವಿ. ತಾಯಿದ ಎರಡು ಪ್ರದಕ್ಷಿಣೆ ತೊಗೊಂಡು ನಾವು ಇಡೀ ಊರ ನಾವು ಮನೆ ಮನೆಗೆ ತಾಯಿ ಭೇಟಿ ಕೊಟ್ಟು ರಾತ್ರಿ 10 ಗಂಟೆ ಮಟನೂ ನಾವು ಪ್ರದಕ್ಷಿಣೆ ಮಾಡ್ತೇವೆ. ಮತ್ತು ವಿವಿಧ ಮೇಳಗಳಿಂದ ಜಗ್ಗಲ್ಗಿ, ಜಾಂಜು, ಡೊಳ್ಳು ಇವೆಲ್ಲ ಮೇಳದಿಂದ ನಾವು ಇಡೀ ಊರೆಲ್ಲ ಮೆರವಣಿಗೆ ಮಾಡಿ ಸಾಯಂಕಾಲ 10 ಗಂಟೆ ಮಟನೂ ನಮ್ಮದು ಮೆರವಣಿಗೆ ಇರ್ತದೆ. ಮತ್ತು ಬೆಳಿಗ್ಗೆ ನಾವು 10 ಗಂಟೆಯಿಂದ ರಾತ್ರಿ 10 ಗಂಟೆ 12 ಗಂಟೆ ಮಟನೂ ನಾವು ಅನ್ನ ಪ್ರಸಾದ ಆಗ್ತದೆ. ಪ್ರಸಾದ ಅಂತ ನಾವು ಕಂಟಿನ್ಯೂ ಇಡ್ತೇವೆ.
ಎಷ್ಟು ಜನಕ್ಕಾಗ್ಬೋದು,
ನಮ್ಮದು 30ರಿಂದ 35 ಸಾವಿರ ಜನ ನಾವು ಪ್ರಸಾದ ಮಾಡಿರ್ತೇವೆ. ಅಷ್ಟು ಜನನೂ ಕೂಡ್ತೈತಿ.
ಏನೇನು ಮಾಡಿಸಿದ್ರು,
ಈಗ ಹುಗ್ಗಿ ಮಾಡಿಸಿರ್ತೇವೆ, ಗೋಧಿ ಹುಗ್ಗಿ ಮತ್ತು ಅನ್ನ, ಸಾರು, ಪಲ್ಯವು, ಮಲ್ಗಾಯಿ ಪಲ್ಯವು ಮತ್ತು ಇಷ್ಟೆಲ್ಲ ಮಾಡಿರ್ತೇವೆ ನಾವು ಸಾಮೂಹಿಕ.
ಈಗ ವಧುವರರಿಗೆ ಏನೇನು ಕೊಡ್ತಾ ಇದ್ರಿ ನಿಮ್ಮ ಕಮಿಟಿಯಿಂದ?
ನಾವು ಒಂದು ಜೋಡಿ ತಾಳಿ, ಬಾಸಿಂಗ, ಕಾಲುಂಗ್ರ, ಎರಡು ಡ್ರೆಸ್, ಇಬ್ಬರಿಗೆ ಒಂದೊಂದು ಡ್ರೆಸ್ ಕೊಡ್ತೀವಿ.
ಓನ್ಲಿ ಗ್ರಾಮದ ನಿಮ್ಮ ಗಾಮನಗಟ್ಟಿ ಗ್ರಾಮದ ರಸ್ತೆನಾ ಅಥವಾ ಇಲ್ಲ?
ಇಲ್ಲ, ನಾವು ಹೊರಗಡೆ ಎಲ್ಲ ಕಡೆಯವರು ನಾವು ಮದುಮಕ್ಳು ಬಂದಿರ್ತಾರೆ, ನಾವೆಲ್ಲರೂ ಬರ್ಕೊಂಡಿರ್ತೇವೆ.
ಎಷ್ಟು ಜನ ಅಂದ್ರೆ 25 ಜೋಡಿಗಳು ಎಲ್ಲ ನಿಮ್ಮ ಗ್ರಾಮದರ ಅದಾರ ಏನು ಹೊರಗಡೆ ಅದಾರ?
ಇಲ್ಲ, ಹೊರಗಡೆಯವರು ಅದಾರ. ಗ್ರಾಮದಾಗ ಒಂದು 4-5 ಜನ ಇರ್ಬೋದು, ಉಳ್ಕಿದ್ವೆಲ್ಲ ಹೊರಗಡೆ ಬಂದ್ ಮಾಡ್ತಾರೆ.
ಈಗ ಕೊನೆಯ ದಿವಸಕ್ಕೆ ನಿಮ್ಮ ಏನು ಜಾತ್ರೆ ನಡೀತದಲ್ಲ, ಏನು ಮತ್ತೆ ನಾವು ಹೊಸದಾಗಿ ಏನಾದರೂ ನೀವು ಅಡಾಪ್ಟ್ ಮಾಡ್ಕೊಂಡಿರ?
ಹೊಸದಾಗಿ ಅಂತ ಏನಿಲ್ಲ, ವರ್ಷ ನಾವು ಮಾಡೋ ಪ್ರಕಾರನ ಮಾಡ್ತಿರ್ತೇವೆ.
ತಮ್ಮ ಹೆಸರು ಸರ್?
ಕರಿಯಪ್ಪ ಬಿಸ್ಕಲ್, ಟೆಸ್ಟ್ ಅಧ್ಯಕ್ಷ.
800 850 ವರ್ಷದ ಇತಿಹಾಸ ಉಳ್ಳಂಥ ನಮ್ಮ ದೇವಸ್ಥಾನದ ಇತಿಹಾಸ ಇದೆ. ಆಮೇಲೆ ಸುಮಾರು ವಿಜಯನಗರ ಸಾಮ್ರಾಜ್ಯ ಯಾವಾಗ ಪ್ರಾರಂಭ ಆಯಿತೋ ಅವಾಗ ನಿಂತರೂ ನಮ್ಮ ಗ್ರಾಮ ದೇವತದ ಇತಿಹಾಸ ಸಿಗುತ್ತದೆ. ಈ ದೇವಿಯ ಸಾಕಷ್ಟು ಭಕ್ತರಿದ್ದಾರೆ. ಇದರ ಇತಿಹಾಸ ಗಾವಲ ಋಷಿ ಅನ್ನೋಗೆ ಪ್ರತ್ಯಕ್ಷವಾದಂಥ ದೇವಿ ಸಣ್ಣ ಕರಿಯಮ್ಮ ಮತ್ತು ದೊಡ್ಡ ಕರಿಯಮ್ಮ. ಸಣ್ಣ ಕರಿಯಮ್ಮ ಊರಲ್ಲಿ ಉದ್ಭವ ಆಯಿತು, ದೊಡ್ಡ ಕರಿಯಮ್ಮ ಇಲ್ಲೇ ಉದ್ಭವ ಆಯಿತು. ತದನಂತರ ಅಲ್ಲಿಂದ ಇಲ್ಲಿವರೆಗೂ 850 ವರ್ಷ ವಿಜಯನಗರ ಸಾಮ್ರಾಜ್ಯದಲ್ಲೂ ಸಹ ಇದರದ ಇತಿಹಾಸ ನಮ್ಮ ಹೊಸಪೇಟದಲ್ಲಿ ಲೈಬ್ರರಿಯಲ್ಲಿ ಸಿಗತ್ತೆ. ಯಾವಾಗ ಹಕ್ಕ ಬುಕ್ಕದಿಂದ ಪ್ರಾರಂಭ ಆಯಿತು ಆವಾಗ ನಿಂತರೂ ನಮ್ಮದು ಗಾಮನಗಟ್ಟಿ ಇತಿಹಾಸ ಇದೆ. ಈಗ ನಮ್ಮ ಅಧ್ಯಕ್ಷರೆಲ್ಲ ನಿಮ್ಗೆ ವಿವರವಾಗಿ ಹೇಳಿದರು ನಾವು ಏನೇನು ಮಾಡ್ತೇವೆ ಅಂತೇಳಿ. ಅದರ ಜೊತೆ ಜೊತೆಗೇ ಒಂದು 4-4.5 ಕೋಟಿ ರೂಪಾಯಿಗಿಂತ ಜಾಸ್ತಿ ಈ ವರ್ಷ ನಾವು ಕೆಲಸ ಮಾಡಿದ್ದೀವಿ. ಮಹಾಗೋಪುರ ಇರ್ಬೋದು, ಮುಂದೆ ಇಲ್ಲಿ ಒಂದಿಷ್ಟು ಜಾಗ ತೊಗೊಂಡಿದ್ದೀವಿ, ಅಲ್ಲಿ ಮನೆ ಕಟ್ಟಿ ಕೊಡ್ತಾ ಇದ್ದೇವೆ. ಸೌಹಾರ್ದಯುತವಾಗಿ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟಾಗಿ ಈ ಜಾತ್ರೆಯನ್ನು ನಾವು ಆಚರಿಸ್ತೇವೆ.
ಏನು ನೀವು ಈ ಕರಿಯಮ್ಮ ದೇವಿ ಪವಾಡದ ಬಗ್ಗೆ ನಿಮ್ಗೆ ಏನಾರ ಒಂದು ಸ್ವಲ್ಪ?
ಇಲ್ಲಿ ಬೇಡ್ಕೊಂಡಂಥ ಯಾವ ಬೇಡಿಕೆಗಳನ್ನು ಈಡೇರಿಲ್ಲ ಅಂತೇಳಿ ನಾವು ಕೇಳೇ ಇಲ್ಲ. ಸಾಕಷ್ಟು ಉದಾಹರಣೆಗಳನ್ನು ನಿಮ್ಗೆ ಹೇಳ್ತಾ ಹೋದರೆ, ಈಗ ನಮ್ಮ ಹಿಂದಿನ ಅಧ್ಯಕ್ಷರಿದ್ದರು, ಅವಾಗ ಇಲ್ಲಿ ಬೇರೆ ಊರವ್ರು ಬಂದು ತಪ್ಪು ಮಾಡೀರಿ ತಪ್ಪು ಮಾಡಿಲ್ಲ ಅಂತೇಳಿ ಒಂದು ವರಿ ವರಿ ಹಚ್ಚಿ ಪರೀಕ್ಷೆ ಮಾಡಿದಾಗ ತಪ್ಪು ಮಾಡಿದವ್ರು ಸಿಕ್ಕಾಕೊಂಡ್ರು. ಆ ಥರ ಸಾಕಷ್ಟು ನಿದರ್ಶನಗಳಿವೆ. ಮಕ್ಕಳಾಗ್ಲಿಲ್ಲದವ್ರನ್ನ ಕಾಯಿ ಕಟ್ಟಿ ಹೋಗ್ತಾರೆ. ಯಾರ್ದಾರು ಏನಾದರೂ ಸಾಮಾನು ಕಳೆದೋಗಿದ್ರೆ, ಆಸ್ತಿ ಕಳೆದೋಗಿದ್ರೆ, ಇಲ್ಲ ಯಾರ ಥರ ರೊಕ್ಕ ಕೊಡಲಿಲ್ಲ ಅಂದ್ರೆ ಕಾಯಿ ಉಳಿಸಿ ಹೋಗ್ತಾರೆ. ಅವ್ರ ಬೇಡಿಕೆಗಳು ಈಡೇರ್ತವೆ. ಎಲ್ಲಿ ನಮ್ಮ ಜ್ಞಾನದ ಪ್ರಕಾರ ಅಂತಂದ್ರೆ ಈ ಕಡೆ ನಿಪ್ಪಾಣಿ ದಾಟಿ ಈ ಕಡೆ ಜನ ಬರೋದು ನಮ್ಗೆ ಗೊತ್ತಿದೆ. ಈ ಕಡೆ ಚಿತ್ರದುರ್ಗದ ಕಡೆಯವರು ಬಂದು ಹೋಗ್ತಾರೆ. ಹೆಚ್ಚು ಕಮ್ಮಿ ಉತ್ತರ Karnataka ದಲ್ಲಿ ಎಲ್ಲ ನಮ್ಮ ಜ್ಞಾನದ ಪ್ರಕಾರ ಧಾರವಾಡದಲ್ಲಿ ಸಿದ್ಧಾರೂಢ, ಧಾರವಾಡ ಜಿಲ್ಲಾದಲ್ಲಿ ಸಿದ್ಧಾರೂಢ ಮಠ ಬಿಟ್ಟರೆ ಅತಿ ಜಾಸ್ತಿ ಭಕ್ತರ ಸಂಖ್ಯೆ ಉಳ್ಳಂಥದ್ದಂದ್ರೆ ನಮ್ಮ ಕರಿಯಮ್ಮ ದೇವಸ್ಥಾನ.
ನಿಮ್ಗೇನಾರ ಅನುಭವ ಆಗಿದೆಯಾ ದೇವಿಯಿಂದ?
ಸಾಕಷ್ಟಾಗಿದೆ. ಯಾಕಂದ್ರೆ ನಮ್ಮ ಮೂಲ ಇದೇ ಇರೋರು. ಈಗ ಮೊದ್ಲಿಂತ್ರನು ನಾವು ಏನೇನು ಬೇಡಿಕೆಗಳ ನಾವು ಇಷ್ಟು ವರ್ಷ ಆಯ್ತು, ನಮ್ಗೆ 48 ವಯಸ್ಸಿಗೆ ನಾವು ಏನೇನು ಅನ್ಕೊಂಡಿದ್ದೇವೆ ನಮಗಂತೂ ಎಲ್ಲ ಆಗ್ಯದ. ನಮ್ಮ ಥರ ಭಕ್ತರಿಗೂ ಅದಾರ, ಅಂದ್ರಲ್ಲೇ ಭಕ್ತರು ಬರ್ತಾರೆ. ಅಮಾವಾಸ್ಯೆ ದಿನ ಅನ್ನ ಸಂತರ್ಪಣೆ ಇರುತ್ತೆ. ಅಮಾವಾಸ್ಯೆ ದಿನಾನೂ ಸಹಿತ 4,000 ರಿಂದ 6,000 ಜನದವರೆಗೂ ಊಟ ಆಗುತ್ತೆ. ಭಕ್ತರ ಬೇಡಿಕೆಗಳು ಈಡೇರಿಸ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಭಕ್ತರು ಜಾಸ್ತಿ ಆಗ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ಸುಧೀರ್ ಪಾಟೀಲ್ ಅಂತ ಹೇಳಿ.
ಅಡಿಯವರ್ ಕರುಳೊಳ್ ಆನಂದ ರೂಪಿಣಿಯಂಬ ಮಹಾಲಕ್ಷ್ಮೀ.
அம்பரரும் இம்பரரும் போற்றி மகிழ்ந்திடும், அம்பரரும் இம்பரரும் போற்றி மகிழ்ந்திடும், அம்பரரும் இம்பரரும் போற்றி மகிழ்ந்திடும், அம்பரரும் இம்பரரும் போற்றி மகிழ்ந்திடும் என் பெருமான் பத்மநாபனுடன் அமர்ந்து, என் பெருமான் பத்மநாபனுடன் அமர்ந்து, அம்பரரும் இம்பரரும் போற்றி மகிழ்ந்திடும் என் பெருமான் பத்மநாபனுடன் அம்பா மகாலட்சுமி அடியவர் கருளும் ஆனந்த ரூபிணி அம்பா மகாலட்சுமி அடியவர் கருளும் ஆனந்த ரூபிணி அம்பா.
ಈಗ 58 ವರ್ಷ ಆತು ನನಗೆ. ಆದ್ರೆ ನಾವು 10 ಸರ ಆತು ನಮ್ಮ ಸೇವೆ ಮಾಡುವಂಥ ಭಾಗ್ಯ ನನಗೆ ಸಿಕ್ಕ. 10 ಸಲದಲ್ಲಿ ಈ ದೇವಿ ಪವಾಡಗಳಿಂದ ಭಾಳ ಒಂದು ವಿಚಿತ್ರ ಆಗುತ್ತೆ. ನಾವು ಏನು ಅಂದ್ಕೊಂಡು ಮನಸ್ಸಿನಲ್ಲಿ ಬೇಡ್ಕೊಂಡು ಒಂದು ಹೂವಿನ ಪ್ರಸಾದವನ್ನು ಕಟ್ಟಿ ಕೇಳ್ಕೊಂತೀವಲ್ರಿ, ಅದು ಬಲಗಡೆ ಹೂವಿನ ಪ್ರಸಾದ ಕೊಟ್ಟರೆ ಕೆಲಸ ಸಕ್ಸಸ್ ಆದಂಗೆ, ಎಡಗಡೆ ಹೂವಿನ ಕೊಟ್ಟರೆ ಸಕ್ಸಸ್ ಆಗೋದಿಲ್ಲ ಅಂತ. ಈ ರೀತಿ ನೂರಾರು ಜನರು ಒಂದು ಪಾಳೆ ಹಚ್ಚಿಕೊಂಡು ದೇವಿ ಒಂದು ಹೂವಿನ ಪ್ರಸಾದಕ್ಕೆ ಕಾಯ್ತಾ ಇರ್ತಾರೆ ಪ್ರತಿ ದಿವಸ ಸರ. ಯಾಕಂದ್ರೆ ಈ ಹಿಂದೆ ಒಂದ್ಸಲ ನಮ್ಮ ಕಣ್ಣೆದುರಿಗೆ ಆದಂಥ ಘಟನೆ ಅಂದ್ರೆ, ಹಾವೇರಿ ತಾಲೂಕಿನಿಂದ ಒಂದು ಹಳ್ಳಿಯಿಂದ ಬಂದಿರ್ತಾರೆ ಸರ್. ಅವ್ರೇನೋ ದುಡ್ಡು ಒಬ್ರಿಗೆ ಕೊಟ್ಟಿದ್ರಂತ, ನಾನು ಕೊಟ್ಟಿಲ್ಲ ಅಂತ ಅವರು, ನಾ ಕೊಟ್ಟೇನೆ ಅಂತ ಇವರು. ಆ ಒಂದು ಇಲ್ಲಿ ಎಲ್ಲ ಹಿರಿಯರು ಕರ್ಕೊಂಬಂದು ಒಂದು ದೇವರಿಗೆ ಆಣಿ ಮಾಡೋಕಂತ ಬಂದ್ರು. ಅವಾಗ ಎಲ್ಲಾರು ಕೂಡ್ಕೊಂಡು ಹಿಂದೆ ಚೇರ್ಮನ್ ಇದ್ರು ಶಂಕರಪ್ಪ ಮಾಳಿಗೆ ಅಂತ, ಒಂದು ಮಣ್ಣಿನ ಬಿಂದಿಗೆನ ಹೊಸ ಎರಡು ತರಿಸಿ ದೇವಿ 5 ಪ್ರದಕ್ಷಿಣೆ ಹಾಕಕ್ ಹಚ್ಚಿದ್ರು, ತುಂಬಿಸಿ ಕೊಡ ತುಂಬಿಸಿ. ಆವಾಗ ತಪ್ಪು ಮಾಡಿದವ ಕೊಡಪಾನ ದೇವಿ ಎದುರುಗಡೆ ಬಂದಾಗ ನೇರವಾಗಿ ಒಂದು ಇದರಿಂದ ಚುಚ್ಚಿದ್ರೆ ಯಾವ ರೀತಿ ಹೋಲ್ ಬೀಳುತ್ತೋ ಹೋಲ್ ಬಿದ್ದು ಸರ್. ಅದು ಇನ್ನೂವರೆಗೆ ಇಲ್ಲಿ ವಿಡಿಯೋ ಐತೆ ಒಬ್ಬರ ಕಡೆ. ಇಂಥ ಒಂದು ಪವಾಡ ನಡೆದಿದ್ದು ಅವಾಗ ತಪ್ಪನ್ನು ಒಪ್ಕೊಂಡ್ರು ಸರ್ ಅವರು. ನಾನು ಮಾಡಿದ ತಪ್ಪು ಇದೆ, ಅಲ್ಲಿವರೆಗೆ ಒಪ್ಕೊಂಡಿದ್ದಿಲ್ಲ. ಈ ರೀತಿಯ ಅನೇಕ ಪವಾಡಗಳು ನಾವು ಎಂಥದೋ ಕಷ್ಟ ಬಂದೈತೆ ಅಂದ್ರು ಆಗೋದಿಲ್ಲ ಸರ್. ಈಗ ಸಾಯಂಕಾಲ ಒಬ್ರು ದಾವಣಗೆರೆಯವರು ಸರ್ ಫೋನ್ ಮಾಡಿದ್ರು. ಅವ್ರಿಗೇನೋ ಹೆಣ್ಮಕ್ಳಿಗೆ ಭಾಳ ಸೀರಿಯಸ್ ಇತ್ತಂತ ಒಂದು ಹೂವಿನ ಪ್ರಸಾದ ಕೇಳೋದಕ್ಕೆ ಫೋನ್ ಮಾಡಿ ಹೇಳಿದ್ರು. ಅವಾಗ ಆ ಕೆಲಸ ಆಕತಿ ಇಲ್ಲ ಅಂತ ಕೇಳಿದಾಗ ಬಲಗಡೆ ಹೂವಿನ ಪ್ರಸಾದ ಆಯ್ತು, ಒಳ್ಳೇದಾಗ್ಲಿ ಅಂತ ಹೇಳಿ ಅಮ್ಮನಿಗೆ ಅಲ್ಲಿಂದನೇ ಅವರಿಗೆ ಒಂದು ಬೇಡ್ಕೊಂಡ್ರು ಸರ್. ಪ್ರತಿ ಅಮಾವಾಸ್ಯೆ ಒಂದು ತಪ್ಪದೆ ಬರ್ತಾರೆ ಅವ್ರಿಗೆ. ಇಂಥ ಒಂದು ಅಮ್ಮನ ಪವಾಡ ಒಂದು 2 ತಾಸು ಕುಂತ್ರು ಒಂದು ಹೂವಿನ ಪ್ರಸಾದ ಆಗಿದ್ರು ಸರ್. ಒಂದು 2 ನಿಮಿಷದಲ್ಲಿ ಒಂದು ಹೂವಿನ ಪ್ರಸಾದ ಆಯ್ತು. ಅವ್ರು ನಾವು ಕಷ್ಟದಲ್ಲಿದ್ದೀವಿ, ನಮ್ಗೆ ಬರಕ್ಕಾಗೋದಿಲ್ಲ, ನೀವೇ ಕೇಳ್ರಿ ಅಂತಂದ್ರೆ ಆ ಕೇಳಿದಾಗ ಅಮ್ಮ ಅಷ್ಟು ಲಘು ಒಂದು ಬಲಗಡೆ ಹೂವಿನ ಪ್ರಸಾದವನ್ನು ಕೊಟ್ಟರು. ಅವ್ರಿಗೆ ಎಷ್ಟು ಸಂತೋಷ ಆಯ್ತು, ನೆಮ್ಮದಿ ಆಯ್ತು ಅಂತ ಹೇಳಿ ಆದಷ್ಟು ಬೇಗ ನಾವು ಅಮ್ಮಗ ಭೇಟಿಯಾಗಿ ಬರ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಈ ರೀತಿ ಪ್ರತಿ ದಿವಸವೂ ಚಿಕ್ಕಮಗಳೂರು, ದಾವಣಗೆರೆ, ಹರಿಹರ ಹಲವಾರು ಊರುಗಳಿಂದ ಜನರು ಇಲ್ಲಿ ಬರ್ತಾ ಇರ್ತಾರೆ ಹೂವಿನ ಪ್ರಸಾದ ಪಡ್ಕೊಳ್ಳಿಕ್ಕೆ.
ನಾವು ಮಕ್ಳು ಮದ್ವೆ ಮಾಡಿದೀವಿ. ಹೊಳ್ಳಿ ನಿನಗೆ ಏನ್ ಬೇಕ ಕೇಳುವ, ನಾ ಕೊಡ್ತೇನೆ ಅಂತ ಅದನ್ನು ಹೇಳಿಡ್ರಿ ಅಮ್ಮ. ನಾವು 3 ಗಂಟೆಕೇನ ಬಂದ ನಾವು ದರ್ಶನಕ್ಕೆ ಯಾರ್ಯಾರು ಇದ್ದಿದ್ದಿಲ್ರಿ. ನಾವು ಬರೋದ್ಕ ತಾವ ಲೈಟ್ ಹತ್ತಿ ಒಬ್ಬಾಕಿ ಅಮ್ಮನಂಗಾಗಿ ಆಕಿ ನಮಗ ದರ್ಶನ ಕೊಟ್ಟಾಳ್ರಿ. ಕುಂದ್ರ ನನ್ನ ಅತ್ತೆಕ್ವಾ, ನಿನಗೆ ಏನ್ ಬೇಕು ಕೇಳಂತ ಪೂಜೆ ಆಗೋರ್ಗೆ ಒಬ್ಬರ ಕುಂತ ನನಗೆ ಹೇಳಿಡ್ರಿ ಆಕಿ. ನಿನಗೇನ್ ಬೇಕು ಹೇಳು, ಒಂದ್ 2 ರೂಪಾಯಿ ಕೊಡು ಅಂದ್ಲಾಕಿ ನನಗೆ. ನಾ ಪಾಕೆಟ ತಂದಿದ್ದಿಲ್ಲ, ಕೊಡು ಅದನ್ನ ನಾನು ಹೇಳ್ತೇನೆ ಅಂದ್ಲಾಕಿ. ನಾವು ಪಾಕೆಟ್ ತಂದಿದ್ದಿಲ್ರಿ. ಆಕಿ ಅಮ್ಮ ನಮಗ ನೀ ಏನು ಬೇಡ್ತೀವ ಬೇಡ, ನಾ ಕೊಡ್ತೇನೆ ಅಂದ್ರಿ ಆಕಿ. ಅಷ್ಟೆಲ್ಲ ಹೇಳಿ ನನಗೆ 2 ರೂಪಾಯಿ ಕೊಡು ಅಂದ್ಲಕಿ. ನಾ ಪಾಕೆಟ ತಂದಿದ್ದಿಲ್ರಿ. ಇಲ್ಲಮ್ಮ, ನಾ ಪಾಕೆಟ್ ತಂದಿಲ್ಲ ಅಂದ್ರೆ ಇನ್ನೂ ಮುಂದೆ ಕೊಡೋಕೆ ತಗೊಂಡ್ ಅಷ್ಟ ಮಾಯ ಆಗ್ಬಿಟ್ಲ್ರಿ ಆಕಿ.
ನಿಮ್ಮ ಹೆಸರು?
ಹುಬ್ಳಿಲಿಂದ ಬರ್ದೇವ್ರಿ ಸರ್. ನಡ್ಕೊನಾತ 8 ವರ್ಷ ಆದ್ರಿ. ನಾ ಸ್ಕೂಲಿಗೆ ಹೋಗ್ತಿದ್ದೆ, ಅವಾಗಲಿಂದ ನಡ್ಕೊನಾತೇನಿ. ಅಮ್ಮಂದ ಪವಾಡ ಅಂದ್ರ ಭಾಳ ಪವಾಡ ರೀ. ನಮ್ಮ ಮಮ್ಮಿಗೆ ಹಾರ್ಟ್ ಅಟ್ಯಾಕ್ ಆತ್ರಿ. ಹಾರ್ಟ್ ಅಟ್ಯಾಕ್ ಆಗಿಂದ ನಮ್ಮ ಮಮ್ಮಿ ಡಾಕ್ಟರ್ ಏನಂದ್ರು, ಉಳಿಯಂಗೇ ಇಲ್ಲ, ಇದು ಲಾಸ್ಟ್ ಸ್ಟೇಜ್ ಅಂದ್ರೆ ಭಾಳ ಲಾಸ್ಟ್ ಸ್ಟೇಜ್ ಹೋಗಿದ್ರು, ಉಳಿಯಲ್ಲ ಅಂತದ. ನಮ್ದು ಇಲ್ಲಿ ಅಮ್ಮಗ್ ಬಂದ ದವಾಖಾನಿ ಬಿಟ್ಟು ನಾನು ಇಲ್ಲಿ ಬಂದು ಬೇಡ್ಕೊಂಡೆ ಅಮ್ಮಂದ. ಖಾಲಿ ಅಮ್ಮಂದ ಒಂದು ಹೂವು ತಗೊಂಡ್ ಹೋಗಿ ಅಮ್ಮಂದ್ ನೀರ್ ಹಾಕಿಂದ ನಮ್ಮ ಮಮ್ಮಿ ಎಷ್ಟ ಅಂದ್ರ ಅವ್ರ ಡಾಕ್ಟರ್ಗೆ ಅಜೀಬ, ಡಾಕ್ಟರ್ಗೆ ಒಂಥರ ಇದನ್ನ ಅನಸ್ತ, ಚಮತ್ಕಾರ ಅಷ್ಟು ಇದನ್ನ ಅನಸ್ತ, ಅವ್ರಿಗೆ ಆರಾಮಾತ. ಅಲ್ಲೇ ದವಾಖಾನಿ ಒಳಗ KMC ಒಳಗನ ದವಾಖಾನಿ ಒಳಗ ಇನ್ನೊಬ್ಬರು ಪೇಷಂಟ್ ಇದ್ರ, ನಿಮ್ಮ ಮಮ್ಮಿಗೆ ಇಷ್ಟೆಲ್ಲಾ ಪ್ರಾಬ್ಲಮ್ ಇದ್ದಿದ್ದು, ನಿಮ್ಮ ಮಮ್ಮಿ ಅಚಾನಕ್ ಆರಾಮಾದ್ರಲ್ಲ ಅಂತ ಹೇಳಿಂದ ಅವ್ರಿಗೇನು ಕರ್ಕೊಂಬಂದೆ ನಾನು. ಬಾಜು ಪೇಷಂಟ್ ಇದ್ದವ್ರಿಗೂನು ಕರ್ಕೊಂಬಂದೆ. ಅವ್ರ ಮಗಗ್ ರಕ್ತದ ಉಲ್ಟಿ ಆಗತ್ತಿತ್ತು. ಅವ್ರಿಗೆ ಅಮ್ಮಂದ ಕಾಲಿ ಇಲ್ಲಿಂದ ಹೂವ ಹೋಗಿ ಬೇಡ್ಕೊಂಡು, ನೋಡಮ್ಮ ನಿಂದ ಇಷ್ಟ, ನಮ್ಮ ತಾಯಿಗೆ ಆರಾಮ್ ಮಾಡಿ ನೀನು, ಈಗ ನನ್ನ ವಿಶ್ವಾಸ ಹಿಡ್ಕೊಂಡು ಅವ್ರು ಬಂದಿದ್ದಾರೆ, ಅವ್ರಿಗೆ ನೀ ಏನ್ ಅನ್ನೋದೇ ನೀನ್ ಆಶೀರ್ವಾದ ಕೊಡ್ಬೇಕು, ಆರಾಮ್ ಮಾಡ್ಬೇಕಂತ ಬೇಡ್ಕೊಂಡಿದ್ದು. ಅವ್ರಿಗೇನು ಹೂವ ಅದು ಕೊಟ್ಟು ಇದನ್ ಮಾಡಿಂದ ಅವ್ರ ಆಂಟಿ ಬಂದು ಇಲ್ಲಿ ಉಡಿ ಅದು ತುಂಬಿ ಅಮ್ಮಗ ಇನ್ನಾದ್ರೂ ಅಮ್ಮಿ ಅವ್ರ ಆಂಟಿ ಏನ ಕಲ್ಗಟ್ಟಿ ಅವ್ರಿ ಅವ್ರು ಅವ್ರ ಆಂಟಿ ಇನ್ನೂ ಆದ್ರೂ ಅಮ್ಮಗ್ ಬಂದು ನಡ್ಕೊಂಡ್ ಹೋಗ್ತಾರೆ. ಅಷ್ಟ ಅಮ್ಮಂದ ಪವಾಡ ಐತಿ, ಅಷ್ಟು ಚಮತ್ಕಾರ ಐತಿ. ಮನಸ್ಲಿಂದ ನಡ್ಕೊಂಡನಂದ್ರ ಭಾಳ ಅಂದ್ರ ಭಾಳ ಒಳ್ಳೇದ್ ಮಾಡ್ತಾರ್ರಿ. ಮಕ್ಳಿಲ್ಲ ಮಕ್ಳು ಕೊಡ್ತಾಳ. ಏನ್ ಅವ್ರದ್ದು ಏನೈತಿ ಆಸೆ ಕನಸು ಎಲ್ಲಾ ಕ್ಲಿಯರ್ ಮಾಡ್ತಾಳ ಅಮ್ಮ. ನಡ್ಕೊಂಡ್ರಲ್ಲಿ ಮನಸ್ಲಿಂದ ನಡ್ಕೊ, ಆಕಿಗೆ ಏನು ಬೇಡ, ಒಂದ್ ಭಕ್ತಿ ಅಷ್ಟ ಬೇಕು ಅಮ್ಮಗ. ಅಷ್ಟು ಪವಾಡ ದೇವತೆ ಅದಾಳ. ಅಲ್ಲಿಂದ ನಾನು ಡೈಲಿ ಅಮ್ಮಗ್ ಬರ್ತೇನಿ. ನನ್ ಜಾಬಿಗೆ ನಾ ಹೊಂಟ್ರು ಡೈಲಿ ನಾ ಅಮ್ಮಗ್ ಬರ್ತೇನಿ. ಅಷ್ಟ ಆಕಿನ್ ನೋಡ್ಲಿಲ್ಲ ಅಂದ್ರ ನನಗ ಮನ್ಸಿಗೆ ಅಷ್ಟ ಇದನ್ನ ಅನಸ್ತೈತಿ. ಆಕಿನ್ ಬಂದು ಭೇಟಿ ಆದ್ರ ನಂಗ್ ಸಮಾಧಾನ, ಅಲ್ಲಿ ಮಟ ನಂಗ್ ಸಮಾಧಾನ ಆಗಂಗಿಲ್ಲ. ನಂದ್ ಎನಿ ಏನಾರ ಇರ್ಲಿ ಕೆಲ್ಸ ಎಲ್ಲ ನಾ ಅಮ್ಮಗ ಬಂದು ಒಪ್ಸಿದ ನಾನು ಇಲ್ಲೇ ಬರ್ಬೇಕಂತಲ್ಲ, ನನ್ ಮನ್ಸಿಗೆ ಖುಷಿ ಸಿಗ್ತೈತಿ, ಆನಂದ್ ಸಿಗ್ತೈತಿ. ಅದಕ್ ನಾ ಇಲ್ಲಿ ಅಮ್ಮನ್ ಕಡೆ ಬರ್ತೇನೆ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಗೀತಾ ರೀ.
ಮಣಕಿ ಕೆರೆ ಕಡೆ ಬಾರಮ್ಮ, ಕರಿಯಮ್ಮನ ನೋಡೆ ಅಮ್ಮ. ಮಣಕಿ ಕೆರೆ ಕಡೆ ಬಾರಮ್ಮ, ಕರಿಯಮ್ಮನ ನೋಡೆ ಅಮ್ಮ. ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ. ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಅಭಿಷೇಕವ ಮಾಡೋಣಮ್ಮ, ಸಿಂಗಾರವ ಮಾಡೋಣಮ್ಮ. ಶೂಲ ಹಿಡಿದವಳ ಕಾಲ ಹಿಡಿಯೋಣ, ಅಂಬೆ ಪಾದಕ್ಕೆ ಶಿರವಾಗೋಣ. ವರಸುಮಗಳ ಸುರಿ ಸುರಿಯುವಳು.